ಅಣ್ಣ ಇವ್ಯಾರವ? ನಿಮ್ಮ ಅಣ್ಣ ಯಾವೂರವಣ? ಮನೇನಹಳ್ಳಿ. ಏನ್ ಹೇಳ್ತಿದ್ರ? ಒಂದು ಹತ್ತು. ಅಲ್ಲೋ ನಾಲ್ಕಲ್ಲಾಗ್ಯವೆ. ಆರಾಮ ಮಾಡವೆ.
ಓ ಕೆಲ್ಸಕ್ಕೆ ನೋಡಂಗಿಲ್ಲ ನೋಡ್ರಿ.
ನಿಮ್ಮ ಹೆಸರು? ಗಂಗಾಧರ್. ಫೋನ್ ನಂಬರ್ ಹೇಳಿ. Seven double
Double eight double four nine zero one three.
eight double four nine zero one three.
ಎತ್ತಾರ
ಯಾರ್ದು ಒಂಟಿ? ನಿಮ್ದೇನಣ್ಣ?
ವ್ಯಾಪಾರ ಕೇಳ.
ಹಾಂ ಹಾಂ.
ಹಾ ನೋಡಿ, ಏಯ್ ಅವ್ರ ಸರಿ
Karunada creation. ಅಣ್ಣ ಯಾರವಣ್ಣ? ಯಾವೂರವ?
ಹೆಗ್ಗಟ್ಟ.
ಹೆಗ್ಗಟ್ಟ. ಏನ್ ಹೇಳ್ತಿದ್ರ? ಒಂದು ಹದಿನೈದು.
ಅಣ್ಣ ನಮ್ಮಿಬ್ಬರನ್ನ ಇಲ್ಲ ಎರಡಲ್ಲ ಹಾಕಲ್ಲ.
ಅಲ್ಲೋ ಎರಡಲ್ಲೂ ನಾಲ್ಕಲ್ಲಾಗ್ಯವೆ. ಆರಂಭ ಎಲ್ಲ ಮಾಡವೆ.
ಎಲ್ಲ ಮಾಡ.
ನಿಮ್ಮ ಹೆಸರು? ಈಶಾ. ಫೋನ್ ನಂಬರ್ ಹೇಳಿ. Double nine zero two six five nine eight five four. ಹ್ಞೂ, ತಾತನ ಬಂದೈತೆ.
ಕೂಡ್ಲಿಗೆ
ಹ್ಞೂ ತಾತ, ಹುಬ್ಳಿಯಿಂದ ಬಂದಿದ್ರಾ?
ಕೂಡ್ಲಿಗೆ ಕೂಡ್ಲಿಗೆ.
ಕೂಡ್ಲಿಗೆ ತಗೊಂಡ್ರ ದನಗಳು?
ಹಾ, ಒಂದ್ ಜೋಡಿ ತಗೊಂಡಿವಿನ.
ಒಂದ್ ಜ ಎಡಿ ತಗೊಂಡಿದ್ರ.
ಹಾ, ಇನ್ನೊಂದ್ ಎರಡು ಜೊತೆ ಬೇಕು.
ಇನ್ನ ಎಷ್ಟ್ ಜೊತೆ ಬೇಕು? ಇನ್ನ ಎರಡು ಜೊತೆ ಬೇಕು. ಯಾವಾಗ ಬಂದ್ರಿ?
ನಾವು ಬೆಳಿಗ್ಗೆ ನಿನ್ನೆ ಸಾಯಂಕಾಲ ಬಿಟ್ಟಿದ್ವಿ ಹತ್ತು ಗಂಟೆಗೆ, ಇವಾಗ ಒಂದು ನಾಲ್ಕು ಗಂಟೆ ಬಂದ್ವಿ.
ಬೆಳಗ್ಗೆ ಬಂದ್ರಿ. ಹಾ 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 ಸರಿ ಸರಿ. ಎಲ್ಲ ಎಷ್ಟ್ ಜೊತೆ ತಗೊಂಡ್ ಹೋಗ್ತೀರಾ?
ಎಲ್ಲ ಒಂದು ಹತ್ತು ಹದಿನೈದು ಜೊತೆ ಆಗ್ತದೆ.
ಹತ್ತು ಹದಿನೈದು ಜೊತೆ.
ಒಂದು ಏಳೆಂಟು ಜನ ಬಂದ್ವಿ.
ಹಾ ಹಾ. ಅಣ್ಣ ನಿಮ್ಮ ಅಣ್ಣ? ಅಣ್ಣ ಯಾರವಣ್ಣ ಇವು?
ಅವ್ರೆ ಅವ್ರೆ.
ಯಜಮಾನ ನಿಮ್ಮವ ಯಾವೂರವು?
ಹ್ಮ್ ಇವು ಯಾರಿಗೂ
ಹೆರಗು. ಎಲ್ಲಿ ಬರುತ್ತೆ?
ದೊಡ್ಡ ಕೆಳಿಕೋ
ದುದ್ದ.
ಹ್ಞೂ ಜೊತೆ
ಏನ್ ಹೇಳ್ತಿದ್ರ?
ಎಂಬತ್ತೈದು.
ಎಂಬತ್ತೈದು. ಅಲ್ಲೋ?
ಆರಲ್ಲು ನಾಲ್ಕಲ್ಲು.
ಆರಲ್ಲು ನಾಲ್ಕಲ್ಲು. ನಿಮ್ಮ ಹೆಸರು?
ಪುಟ್ಟರಾಜು.
ಪುಟ್ಟರಾಜು. ಫೋನ್ ನಂಬರ್ ಹೇಳಿ.
ನಂಬರ್ ಹೇಳ ನಿನ್ನೆ.
ಫೋನ್ ನಂಬರ್ ಅಂತ ಹೇಳು. Nine double four double nine two eight four nine zero.
Nine double four double nine two eight four nine zero. ಇವ್ಯಾರವು?
Phone number ತಾಳಿ.
ಇವಕ್ಕೇನು ಹೇಳಿದ್ರ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಅಲ್ಲಿ ಎಷ್ಟು ಮಾಡವೆ?
ಕಡೆ ಮಾಡಿ
ಕಡೆಯಲ್ಲು.
ಕಡೆ ಆರಂಭ ಎಲ್ಲ ಮಾಡವೆ.
ಹಾ.
ಕೈ ತಿಂಡಿ ಏನೇನು ಕೊಡ್ತೀರಾ?
ಹಾ, ಕೈ ತಿಂಡಿ ತಿಂಡಿ ಕೊಡ್ತೀವಿ ಅವಕ್ಕೆ, ಬೂಸ ಗೋಧಿ ಬೂಸ ಎಲ್ಲ ಸೇರಿಸಿ.
ಕೈ ತಿಂಡಿ? ಹ್ಞೂ, ಬೂಸ, ಗೋಧಿ ಬೂಸ ಕೊಡ್ತೀರಾ? ಹಾಂ ಹಾಂ. ಇವ್ಯಾರವಣ?
ಓ ಮಂಜಣ್ಣ.
ಏನು ಹೇಳ್ತಾವ್ರೆ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಅಲ್ಲೋ?
ಎರಡೆರಡಲ್ಲು.
ಎರಡೆಲ್ಲ ಐತೆ. ಯಾವೂರವು?
ಇವು ನಾಗರಳ್ಳಿ.
ನಾಗರಳ್ಳಿ.
ಹೌದು. ಇವು ಮುಂಜಾನಹಳ್ಳಿ ಯೋಗಣ್ಣ ಅಂತ.
ಯಾವ ಯಾವೂರು?
ಮುಂಜಾನಹಳ್ಳಿ ಯೋಗಣ್ಣ ಅಂತ.
ಮುಂಜಾನಹಳ್ಳಿ ಯೋಗ ಯೋಗಣ್ಣ.
ಚಾಂಪಿಯನ್.
ಏನ ಏನ್ ಹೇಳ್ತಾವ್ರೆ?
ಇವನ ತೊಂಬತ್ತೈದು ಸಾವಿರ ಹೇಳ್ತಾವ.
ಇವ್ ತೊಂಬತ್ತೈದು.
ತೊಂಬತ್ತೈದು. ಅಲ್ಲೋ?
ಅಲ್ಲೋ ಒಂದಲ್ಲ ಐತಿ, ಒಂದಲ್ಲ ಇಲ್ಲ.
ಒಂದಾಗೈತೆ, ಒಂದು ಆಗಿಲ್ಲ.
ಹಾ.
ಆದ್ರೆ ಮತ್ತೆ
ಎತ್ತರಿ ಊರ್ ಪಟ್ ಹೊಡ್ಕಡ್ರಿ.
ಯಜಮಾನ ನಿಮ್ಮವ?
ಓ ನಮ್ಮ ನಮ್ಮ
ಬರ್ರಿ ಮುಂದ್ಕಿಲ್ಲ.
ಅಣ್ಣ ಅತ್ತ ಹೋರ ಮಂಜಣ್ಣ.
ಯಾವೂರು?
ಒಪ್ಪನು.
ಕೊಪ್ಪಳ.
ನಾಡರಲ್ಲಿ ಒಪ್ಪು.
ಇಲ್ಲಿ
ನಿಮ್ಮ ಹೆಸರು?
ಬರ್ಲಿ, ವಿಡಿಯೋ ಮಾಡ್ಕೊಂತವ್ರೆ.
ನಿಮ್ಮ ಹೆಸರು?
ಶಿವಣ್ಣ ಅಂತ. ಹಾ, ಅದು ಶಿವಣ್ಣ ಅಲ್ಲಿ ಬರ್ಬೇಕು.
ಶಿವಣ್ಣ. ಏನ್ ಹೇಳ್ತಿದ್ರ?
ತಡ್ರಿ, ನೀವು ಫೋಟೋ ಕೊಡಕ್ ಇಟ್ಕೊಂಡ್ ನಿಂತ್ಕೊಂಡ್ರಿ ಅಕ್ಕವ.
ಒಂದು ಹತ್ತು. ಅಲ್ಲಷ್ಟು ಮಾಡವೆ?
ಒಂದಲ್ಲ ಐತೆ, ಒಂದಲ್ಲ ಇಲ್ಲ.
ಒಂದಾಗತ್ತೆ, ಒಂದಾಗಿಲ್ಲ. ಆರಂಭ ಎಲ್ಲ ಮಾಡವೆ?
ಅದೇ ನೋಡ್ಲಿ, ಫೋಟೋ ಹೊಡ್ಕೊಳ್ಳಿ, ಟಿವಿ ಬತ್ತೀವಿ.
ಆರಂಭ ಮಾಡವೆ.
ಗಾಡಿ ಪಾಡಿ ಎಲ್ಲ ಹೊಡ್ದವೆ.
ಹಾ ಹಾ
ಅವ್ರೊಬ್ರು ತಕೊಳ್ರಿ.
ನಮ್ದು ಬೇಡಕನ ಅವ್ರದ್ದು, ನಮ್ಮ ಬೇಡ.
ನಿಮ್ಮ ಹೆಸರೇನು ಹೇಳಿ?
ಶಿವಣ್ಣ.
ಶಿವಣ್ಣ.
ತಿರ್ಗಾ ಜರಣ.
ನಿಮ್ಮ ಫೋನ್ ನಂಬರ್ ಹೇಳಿ.
ರೇ, ಯಾಕ್ರಿ ನೀವು ನಮಗೆ ಎತ್ಕೊಟ್ಟ ನೀವ್ ಯಾಕ್ರಿ ಬಂದು
ಓ,
Nine eight double four one four one five double one.
ನೋಡಿ ಶಿವಣ್ಣ ಮತ್ತೆ ಏನ್ ಮಾಡಿದ ಅಂತ ಬಂದು ಎಲ್ಲ ಇದು
ನಿಮಗೆ ಪ್ರೈಸ್ ಕೊಡ್ತಾವ್ರ.
ಅಣ್ಣ ಯಾವೂರಣ್ಣ? ಕೂಡ್ಲಿಗೆ. ತಗೊಂಡ್ರಾ? ಎಷ್ಟು ಕೊಟ್ರಿ? ತೊಂಬತ್ಮೂರು. ಅಲ್ಲೆಷ್ಟು ಮಾಡವೆ?
ನಾಲ್ಕು ನಾಲ್ಕಲ್ಲ ಅಣ್ಣ.
ನಾಲ್ಕಲ್ಲಾಗ್ಯವೆ. ನಿಮ್ಮ ಹೆಸರು?
ಹೆಸರು ಅಜಯ್.
ಅಜಯ್ ಅಂತ. ಇನ್ನೂ ಎಷ್ಟು ಜೊತೆ ತಗೊಂಡಿದ್ರ?
ನಾಲ್ಕು ತಿಥಿ ತಗೊಂಡು
ನಾಲ್ಕು ಜೊತೆ ತಗೊಂಡಿದ್ರ. ಹಾಂ ಹಾಂ ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಹಾಸನ.
ಹಾಸನ, ಚನ್ನರಾಯಪಟ್ಟಣ. ಹಾಂ ಹಾಂ ಗುಬ್ಬಿ, ಕೆ ಜಿ ಟೆಂಪಲ್.
ನಾನು ಇಲ್ಲೇ ಅಲ್ಲ ಸಾಯತ್ತನ್ನಲಾಗ.
ಯಾರವ್ವ ತಾತ ನಿಮ್ಮವ್ವ? ಎಲ್ಲವ್ರೆ
ಈಗ ಸಿದ್ದೇಶ್ವರ ಒಟ್ಟಿಗೆ ಓರಿ ಸೆಲೆಕ್ಷನ್ ಇರ್ಬೇಕು.
ಅಣ್ಣ? ಯಾರವಣ್ಣ?
ಮಾಡ.
ಯಾವೂರವು?
ಹಾಸನ.
ಹಾಸನ. ಏನ್ ಹೇಳ್ತಾ ಇದ್ರ?
ಒಂದು ಮೂವತ್ತೈದು.
ಒಂದು ಮೂವತ್ತೈದು. ಅಲ್ಲೂ
ಎಲ್ಲ ಕಡೆ.
ಕಡಲ್. ನಿಮ್ಮ ಹೆಸರು?
Puttaraj.
Puttaraju. Phone number ಹೇಳಿ.
Nine six eight six four nine eight zero nine three.
Nine six eight six four nine eight zero nine three. ಯಾರವು ಇವು?
ಹಾ ಹಾ ಇಲ್ಲ ಇಲ್ಲ.
ಹಾ, ಕರುನಾಡ ಕ್ರಿಯೇಷನ್. ಅಣ್ಣ, ತಗೊಂಡ್ರ?
ಹಾ, ತಗೊಂಡ್ರಿ.
ಯಾವೂರು?
ನಮ್ದು ಅಕ್ಕಿ ಹಾಲು ಅಂತ ಕಲವೆಲಾಪುರ.
ಅಕ್ಕಿ ಆಲೂರ್ ಹತ್ರ.
ಕಲವೆಲಾಪುರ.
ಕಲ್ವೆ ಯಲ್ಲಾಪುರ.
ಹಾ.
ನಿಮ್ಮ ಹೆಸರು?
ನಮ್ದು ಗಣೇಶ್ ಗೌಡ್ರು.
ಗಣೇಶ್ ಗೌಡ್ರು. ಎಷ್ಟು ಕೊಟ್ರಿ?
ಒಂದ್ ಲಕ್ಷ ಹತ್ತು ಸಾವಿರ.
ಒಂದು ಲಕ್ಷ ಹತ್ತು ಸಾವಿರ. ಅಲ್ಲೂ?
ಅಲ್ಲಿ ನಾಲ್ಕನಾಕಲ್.
ನಾಲ್ಕಲ್ಲಾಗೈತೆ. ಆರಂಭ ಎಲ್ಲ ಮಾಡ್ತಾವ?
ಎಲ್ಲ ಆರಾಮ ಮಾಡ್ಯಾರ.
ಹಾ ಹಾ ಎಷ್ಟು ಜೊತೆ ತಗೊಂಡ್ರಿ?
ನಮ್ಮ ನಾಲ್ಕು ಜೊತೆ ತಗೊಂಡ್ರು.
ನಾಲ್ಕು ಜೊತೆ ತಗೊಂಡಿದ್ರ.
ತಗೊಂಡ್ರು.
ಇನ್ನ ಎಷ್ಟು ಜೊತೆ ತಗೊಬೇಕು?
ಇನ್ನೊಂದ್ ಜೊತೆ.
ಇನ್ನೊಂದ್ ಜೊತೆ ತಗೊಬೇಕು.
ಹಾ.
ನಿಮ್ ಕಡೆ ಮಳೆ ಆಗೈತೆ?
ನಮ್ ಕಡೆ ಮಳೆ ಆಗಿದೆ.
ಹಾ, ಏನ್ ಬೆಳೆ ಬೆಳಿತೀರಾ?
ಬೆಳೆ ಗೊಂಜಾಳ, ಗೋವಿನ ಜೋಳ, ಭತ್ತ.
ಹಾ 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 ಯಾವ ಡಿಸ್ಟಿಕ್ ಬರುತ್ತೆ?
ಆದ್ರ ಅವೆಲ್ಲ ಗೋವಿನ ಜೋಳ ಹೋಗ್ಯಾವ್ರಿ. ಎಲ್ಲ ಮಳೆ ಆಗಿ. ನಮ್ಮ ಹಾವೇರಿ ಡಿಸ್ಟಿಕ್.
ಹಾವೇರಿ.
ಹಾನಗಲ್ ತಾಲೂಕು, ಹಾವೇರಿ ಡಿಸ್ಟಿಕ್.
ಹಾನಗಲ್ ತಾಲೂಕು, ಹಾವೇರಿ ಡಿಸ್ಟಿಕ್.
ಹಾವೇರಿ ಡಿಸ್ಟಿಕ್.
ನಿಮ್ಮ ಫೋನ್ ನಂಬರ್ ಹೇಳಿ.
ತೊಂಬತ್ಮೂರು.
ತೊಂಬತ್ಮೂರು.
ಐವತ್ಮೂರು.
ಐವತ್ಮೂರು.
ನಲವತ್ತೊಂಬತ್ತು.
ನಲವತ್ತೊಂಬತ್ತು.
ಜೀರೋ ಏಳು.
ಜೀರೋ ಏಳು.
ನಲವತ್ತೆರಡು.
ನಲವತ್ತೆರಡು.
ಹ್ಮ್.